ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? 1ನೇ ಪೇತೂರು ಬರೆದ ಪತ್ರಿಕೆ 4ನೇ ಅಧ್ಯಾಯ 19ನೇ ವಚನ. ಯೇಸು ಕ್ರಿಸ್ತನು ಪರಿಶುದ್ಧನು, ಪರಿಶುದ್ಧನು, ನಮ್ಮನ್ನೆಲ್ಲನೂ ಪರಿಶುದ್ಧವಾಗಿ ಜೀವಿಸಬೇಕಂತ ಹೇಳಿದ್ದಾನೆ. ನೋಡ್ರಿ, 1ನೇ ಪೇತೂರು 4ನೇ ಅಧ್ಯಾಯ 19ನೇ ವಚನ. ಹೀಗಿರಲಾಗ ದೇವರ ಚಿತ್ತಾನುಸಾರವಾಗಿ ಬಾಧೆ ಪಡುವವರು ಒಳ್ಳೆಯದನ್ನೇ ಮಾಡುವವರಾಗಿದ್ದ ತಮ್ಮ ಆತ್ಮಗಳನ್ನು ನಂಬಿಕಸ್ಥನಿಗೆ ಸೃಷ್ಟಿಕರ್ತನಿಗೆ ಒಪ್ಪಿಸಲಿ. ತಮ್ಮ ಆತ್ಮಗಳನ್ನು ನಂಬಿಕಸ್ಥರಾಗಿ ಸೃಷ್ಟಿಕರ್ತನ ಕೈಗೆ ಒಪ್ಪಿಸಿರಿ. ನೀನು ಹೊಲ ಮಾರು, ಹೊಲ ತಗೋ, ಮನೆ ಮಾರು, ಪ್ಲಾಟ್ ಮಾರು, ನೀನು ಏನಾದರೂ ಮಾರು, ಬಂಗಾರ ತಗ, ಬಂಗಾರ ಮಾರು, ಎಲ್ಲದಕ್ಕೂ ದೇವರು ಆಲೋಚನೆ ಇದೆ. ಏಕೆಂದರೆ ಏನಾದರೂ ಭೂಮಿ ಮೇಲೆ ಇಡಬೇಕು. ನಿನ್ನ ಶರೀರವು ಮಣ್ಣಾಗುತ್ತೆ, ಆದರೆ ನಿನ್ನ ಆತ್ಮ ಮಾತ್ರ ದೇವರ ಹತ್ರಕ್ಕೆ ಹೋಗುತ್ತೆ, ಇಲ್ಲಾಂದರೆ ನರಕಕ್ಕೆ ಹೋಗುತ್ತೆ. ನೀನೇನು ಸಂಪಾದನೆ ಮಾಡಿದೀಯ ಅಂತಂದು ಕೇಳ್ತಾನೆ ದೇವರು ಅಷ್ಟೇ. ಅದಕ್ಕಾಗಿ ನೀನು ಬಾಧೆ ಪಡುವ, ನೀನು ಮನಃಶಾಂತಿ, ನಿದ್ದೆ ಇಲ್ಲಪ್ಪ, ನನಗೆ ಮನಃಶಾಂತಿ ಇಲ್ಲಪ್ಪ, ಬಾಧೆ ಪಡುವವರು ಅಂದರೆ ನೀನು ಬಾಧೆ ಪಡುವುದ್ರೆ ಒಳ್ಳೆಯದನ್ನು ಮಾಡುವವರಾಗಿದ್ದರೆ ತಮ್ಮ ಆತ್ಮಗಳನ್ನು ನಂಬಿಕಸ್ಥನಾದ ಸೃಷ್ಟಿಕರ್ತನಿಗೆ ಒಪ್ಪಿಸಿಕೊಳ್ಳ್ರಿ. ಯಾರಪ್ಪ ಸೃಷ್ಟಿಕರ್ತ? ಯಾರು? ಯೇಸು ಕ್ರಿಸ್ತನು. ಸಿಲುಬೆ ಹತ್ತಿದ್ದಾನೆ. ಸಿಲುಬೆ ಹತ್ತಿ ಸಿಲುಬೆಗೆ ರಕ್ತ ಸುರಿಸಿದ್ದಾನೆ. ಯಾಕೆ? ನಾನು ಮಾಡಿದ ಪಾಪ, ನೀವು ಮಾಡಿದ ಪಾಪ, ಲೋಕ ಮಾಡಿದ ಪಾಪ ಎಲ್ಲ ಸಿಲುಬೆ ಮೇಲೆ ರಕ್ತ ಸುರಿಸಿ ಕೇವಲ ಯೇಸು ಕ್ರಿಸ್ತನನ್ನು ನೆನೆಸ್ಕೊಂಡ್ರೆ ಸಾಕು, ಯೇಸು ಕ್ರಿಸ್ತನನ್ನು ಧ್ಯಾನ ಮಾಡಿದರೆ ಸಾಕು, ಯೇಸು ಕ್ರಿಸ್ತಪ್ಪ ನಮ್ಮ ಪಾಪಗಳನ್ನು ಅರಿಕೆ ಮಾಡ್ಕೊತಾ ಇದ್ದೀವಿ ಅಂತ ಹೇಳಿದರೆ ಸಾಕು, ನೀನು ರಕ್ಷಣೆ ಹೊಂತೀಯ. ಎಷ್ಟು ಆತ್ಮಗಳು ಸಂಪಾದಿಸಿದೆ ಅಂತಂದು ದೇವರು ನಿನ್ನನ್ನು ಲೆಕ್ಕ ಕೇಳ್ತಾನೆ. ಈಗ ಹಂಗಂತೀರ, ನಾವು ಎಲ್ಲಿ ನೋಡಿದ್ರು ನೋಡ್ರಿ ದೈವ ಸೇವಕರು ಹೇಗೆ ಮಾಡ್ತಾ ಇದ್ದಾರೆ, ದೈವ ಸೇವಕರಿಗೆ ಹತ್ರ ನಂಬಿಕೆ ಅಂಥವ್ರು ಇಲ್ಲ ಇಲ್ಲ ಅಂತಂದು ಹೇಳ್ಬೋದು. ಆದರೆ ನಂಬಿಕಸ್ಥನಾದ ಸೇವಕನು, ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡುವ ಸೇವಕನು, ಮನಕಾಳೂರುವ ಇರುವ ಸೇವಕನು ನೀವು ಪರೀಕ್ಷೆ ಮಾಡಬೇಕು. ಯಾರೋ ಅಂತ. ಈಗ ಇಲ್ಲಿ ಏನು ಹೇಳುತ್ತೆ ಅಂದರೆ, 1ನೇ ಪೇತೂರು 4ನೇ ಅಧ್ಯಾಯ 18ನೇ ವಚನ, ನೀತಿವಂತನೇ ರಕ್ಷಣೆ ಹೊಂದುವುದು ಕಷ್ಟವಾದರೆ ಭಕ್ತಿಹೀನನು ಪಾಪಿಷ್ಟನು ನಿಲ್ಲುವುದು ಹೇಗೆ? ಹೀಗಿರಲಾಗ ದೇವರ ಚಿತ್ತಾನುಸಾರವಾಗಿ ಬಾಧೆ ಪಡುವವರು ಒಳ್ಳೆಯದನ್ನು ಮಾಡುವವರಾಗಿದ್ದು ತಮ್ಮ ಆತ್ಮಗಳನ್ನು ನಂಬಿಕಸ್ಥನಾದ ಸೃಷ್ಟಿಕರ್ತನಿಗೆ ಒಪ್ಪಿಸಲಿ. ನೀತಿವಂತನೇ ರಕ್ಷಣೆ ಹೊಂದುವುದು ಕಷ್ಟವಾದರೆ, ನೀತಿವಂತನೇ ಇಂಥ ಕೆಲಸ ಮಾಡಿದರೆ ಹೇಗೆ? ಭಕ್ತಿಹೀನನು ಪಾಪ ಎಲ್ಲಿ ನಿಲ್ತಾರೆ? ತಪ್ಪಲ್ಲ ಅದು. ಅದನ್ನೇ ಇಂದು ಸಲುವಾಗಿ ಅಲ್ವಾ ಅನ್ಯ ಜನಗಳು ನಿಮ್ಮನ್ನು ನೋಡಿ ಹಿಂತಿರುಗುತ್ತಾ ಇರೋದು, ಯೇಸು ಕ್ರಿಸ್ತನನ್ನು ನಂಬಿಕೊಳ್ತಾ ಇಲ್ಲ. ಯಾಕೆಂದರೆ ಇಂಥವ್ರು ನೋಡ್ತಾ ಇದ್ದಾಗ ಬಹು ಕಷ್ಟ ಎನಿಸುತ್ತೆ. ಪಾಪಕ್ಕೆ ದಾಸರಾಗ್ಬಿಡ್ತಾರೆ, ಸೈತಾನನಿಗೆ ದಾಸರಾಗ್ಬಿಡ್ತಾರೆ, ದುಡ್ಡಿಗೆ ದಾಸರಾಗ್ಬಿಡ್ತಾರೆ. ಆತ್ಮದಲ್ಲಿ ಬಡವರಾಗುವವರು ಧನ್ಯರು, ಆತ್ಮದಲ್ಲಿ ಬಡವರಾಗುವವರು ಧನ್ಯರು. ನೀತಿವಂತನೇ ರಕ್ಷಣೆ ಹೊಂದುವುದು ಕಷ್ಟವಾದರೆ ಅನ್ನೋದು ಎಂಥ ಮಾತು, ಎಷ್ಟು ಬಾಧೆಗೊಳಿಸುತ್ತೆ ಗೊತ್ತಾ? ಅಂಥ ಜನ ಇದ್ದಾರೆ. ಆದರೆ ನೀನು ಯೇಸು ಕ್ರಿಸ್ತನನ್ನು ನೆನೆಸ್ಕೊಂಡ್ರೆ ಲೋಕ ಪಾಪಗಳನ್ನು ಹೊತ್ತ ದೇವರವರು ಎಷ್ಟು ಸಿಲುಬೆ ಮೇಲೆ ವೇಲೆ ಚಲಿಸಿದರಂದರೆ, ರಕ್ತ ಸುರಿಸಿದರಂದರೆ, ನೋಡ್ರಿ 3ನೇ ಅಧ್ಯಾಯ 15ನೇ ವಚನ ನೋಡಿದರೆ ನಾವು, ನೀವು ಮಾಡಿರುವ ಅವರ ಬೆದರಿಸುವಿಕೆಗೆ ಹೆದರದೆ ಕಳವಳ ಪಡದೆ ಕ್ರಿಸ್ತನನ್ನು ಕರ್ತನೆಂದು ನೀವು ಹೃದಯದಲ್ಲಿ ಪ್ರತಿಷ್ಠಿಸಿರಿ. ನಿಮ್ಮಲ್ಲಿರುವ ನಿರೀಕ್ಷಣೆ ಆಧಾರವೆಂದು ಕೇಳುವವರಿಗೆ ಉತ್ತರ ಹೇಳುವುದಕ್ಕೆ ಯಾವಾಗಲೂ ಸಿದ್ಧವಾಗಿರ್ರಿ. ನೋಡ್ರಿ, ನೀವು ಯಾವ್ದಾರ ಫಂಕ್ಷನ್ಗೆ ಹೋದಾಗ ಏನಾದರೂ ವಿಶೇಷ ಇದೆನಾ? ಅಮ್ಮ ಗರ್ಭಿಣಿ ಇದೆಯಾ? ಇಲ್ಲವ್ವ, ಮಕ್ಕಳೆಲ್ಲ ಇನ್ನು ಅಂತ ಅಂದಾಗ ಏನು ಹೇಳ್ತಾರೆ? ಆ ಬಂದಾಳ್ರಿ. ಅವ್ರಿಗೆ ಅರ್ಥ ಆಗಲ್ಲ, ಮಾತು ಬಾಯಿಂದ ಬಂದ್ಬಿಡುತ್ತೆ ಅಷ್ಟೇ. ಆದರೆ ಅಷ್ಟು ಎಷ್ಟು ಪರವಶ, ಎಷ್ಟು ದುಃಖ ನೋಡ್ರಿ.
ಅದೇ ಹೇಳ್ತಾ ಇದ್ದಾನೆ ಇಲ್ಲಿ. ಒಂದು ವೇಳೆ ನೀತಿಯು ನಿಮಿತ್ತವೇ ಬಾಧಪಟ್ಟರೆ ನೀವು ಧನ್ಯರು. ಅವರ ಬೆದರಿಕೆಗೆ ಹೆದರಬ್ಯಾಡ್ರಿ, ಕಳವಳಗೊಳ್ಳಬ್ಯಾಡ್ರಿ. ಕ್ರಿಸ್ತನನ್ನು ಕರ್ತನೆಂದು ನಿಮ್ಮ ಹೃದಯದಲ್ಲಿ ಪ್ರತಿಷ್ಠೆಪಡಿಸಿರಿ. ನಿಮ್ಮಲ್ಲಿರುವ ನಿರೀಕ್ಷಣೆಗೆ ಆಧಾರವೇನೆಂದು ಕೇಳುವವರಿಗೆ ಉತ್ತರ ಹೇಳುವುದಕ್ಕೆ ಯಾವಾಗಲೂ ಯಾವಾಗಲೂ ಸಿದ್ಧವಾಗಿರ್ರಿ. ಆದರೆ ಅದನ್ನು ಸಾತ್ವಿಕದಿಂದಲೂ ಮನೋಭೀತಿಯಿಂದಲೂ ಹೇಳರಿ. ಒಳ್ಳೆ ಮನಸ್ಸಾಕ್ಷಿ ಉಳ್ಳವರಾಗಿರ್ರಿ. ಆಗ ಕ್ರಿಸ್ತನಲ್ಲಿರುವ ನಿಮ್ಮ ಒಳ್ಳೆ ನಡವಳಿಕೆಯನ್ನು ಕುರಿತು ಬೈಯುವವರು, ನಿಮ್ಮನ್ನು ನಿಂದಿಸುವುದಕ್ಕೆ ನಾಚಿಕೆ ಪಟ್ಟವರು, ಕೆಟ್ಟ ನಡತೆ ಉಳ್ಳವರಾಗಿ ಬಾಧೆ ಪಡುವುದಕ್ಕಿಂತಲೂ ಒಳ್ಳೆ ನಡತೆ ಉಳ್ಳವರಾಗಿ ದೇವರ ಚಿತ್ತ ವಿಧೇಯಕ್ಕೆ ಪಟ್ಟರೆ ಬಾಧೆ ಪಡದೆ ಯೇಸು ಕ್ರಿಸ್ತನ ಸಹ ನೀತಿವಂತನಾಗಿದ್ದ ಆ ನೀತಿವಂತರಿಗೋಸ್ಕರ ಪ್ರಾಣ ಕೊಟ್ಟು ನಮ್ಮನ್ನು ದೇವರ ಬಳಿಗೆ ಸೇರಿಸುವುದಕ್ಕೆ ಒಂದೇ ಸಾರಿ ಪಾಪ ನಿವಾರಣೆಗೋಸ್ಕರ ಬಾಧಪಟ್ಟು ಸತ್ತನು. ಒಳ್ಳೆ ಮನಸ್ಸಾಕ್ಷಿ, ಒಳ್ಳೆ ಮನಸ್ಸಾಕ್ಷಿ, ನೀತಿ ನಿಮಿತ್ತವಾಗಿ ಕ್ರಿಸ್ತನನ್ನು ಕರ್ತನೆಂದು ನಿಮ್ಮ ಹೃದಯದಲ್ಲಿ ನಂಬಿಕೆ ಇಟ್ಟರೆ ಕೆಡುಕರಿಗೆ ಕರ್ತನು ಕೋಪವುಳ್ಳವನಾಗಿದ್ದಾನೆ. ಕೆಡುಕರು ನಂಬೋದಿಲ್ಲ. ಕರ್ತನ ಕೋಪದ ಮುಖವುಳ್ಳವನಾಗಿ. ಯಾಕೆಂದರೆ ಒಳ್ಳೆಯವರಂದರೆ ಎಲ್ಲರಿಗೂ ಇಷ್ಟ, ದೇವರಿಗೆ ಇಷ್ಟ. ಕೆಟ್ಟವರಂದರೆ ದೇವ್ರಿಗೆ ಕೂಡ ಸಹಿಸೋಕ್ಕಾಗಲ್ಲ. ಯಾಕೆಂದರೆ ಏನು ನಮ್ಮ ಮಕ್ಕಳು ನಾವು ತಪ್ಪು ಮಾಡಿದರೆ ನಮಗೆ ಏ ಹೋಗ ಹೋಗ ಅಂತೀವಿ ಅಷ್ಟೇ. ಪ್ರೀತಿಸ್ತೀವಿ, ಹಣ ಕೊಡ್ತೀವಿ, ಏ ಇವನು ಒಳ್ಳೆ ಮನಸ್ಸಿಲ್ಲಪ್ಪ, ಕೆಟ್ಟವನಪ್ಪ ಇವನು. ಹಾಗೆ ದೇವರು ಕೂಡ ನಮ್ಮನ್ನು ಹಾಗೆ ಅಂತಾನಂತೆ. ಕರ್ತನು ಕೋಪವುಳ್ಳವನಾಗಿರುತ್ತಾನೆ ಎಂದು ಬರೆದಿದೆ. ನಮ್ಮ ದೇವರ ಸ್ವರೂಪದಲ್ಲಿ ನಾವು ಹುಟ್ಟಿದ್ದೇವ್ರಿ. ನಾವು ಹೇಗೆ ಮಖ ಯಾವಾಗ ಮಾಡ್ಕೊತಾವೋ, ಏ ನೀನು ಒಳ್ಳೆಯವನಲ್ಲ ಅಂತ ನಾವು ಹೇಗೆ ಹೇಳ್ತೀವೋ ಹಾಗೆ ದೇವರು ಕೂಡ ಕೆಡಕರಿಗೆ ಕರ್ತನು ಕೋಪದ ಮುಖವುಳ್ಳವನಾಗಿರುತ್ತಾನೆ ಎಂದು ಬರೆದಿದೆ. ಮಾತು ರೀ, ದೇವರ ಮಾತು ಆಳವಾದದ್ದು. ಕೃಪೆಗಾಗಿ ನಾವು ಎದುರು ನೋಡಬೇಕು.
ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ. ಅಪ್ಪ, ನೀತಿವಂತರೇ ಹೀಗಾಗ್ಬಿಟ್ರೆ ಪಾಪಿ ಕೆಟ್ಟವರು ಎಲ್ಲಿ ನಿಲ್ತಾರಪ್ಪ? ತಂದೆ, ನೀವು ಪ್ರಾಣ ಕೊಟ್ಟಿದ್ದೀಯ ನಮಗೋಸ್ಕರ, ರಕ್ತ ಸುರಿಸಿದೀಯ ಅಪ್ಪ. ನಿಮ್ಮ ಕೃಪೆಗಾಗಿ ನಾವು ನಿರೀಕ್ಷಿಸ್ತಿದ್ದೇವೆ, ಸಾತ್ವಿಕವಾಗಿ ನಿರೀಕ್ಷಿಸ್ತಿದ್ದೇವೆ, ನೆಮ್ಮದಿಯಿಂದ ನಿರೀಕ್ಷಿಸ್ತಾ ಇದ್ದೇವೆ. ನಮ್ಮನ್ನು ಕಾಪಾಡಪ್ಪ, ರಕ್ಷಿಸು ತಂದೆ, ಬಲಗೊಳಿಸು ತಂದೆ, ಸ್ಥಿರಗೊಳಿಸು ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.